ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ ಲೇಟೆಸ್ಟ್ ಆಗಿ NEET ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿ ಇದೆ ಎಕ್ಸಾಮ್ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ. ಕೋವಿಡ್ಗಿಂತ ಮೊದಲು 180 ಪ್ರಶ್ನೆಗಳು ಒಳಗೊಂಡಿರ್ತಾ ಇದ್ದು ಪ್ರಶ್ನೆ ಪತ್ರಿಕೆಯಲ್ಲಿ, ಕೋವಿಡ್ ನಂತರ 200ಗೆ ಮಾಡಲಾಗಿತ್ತು. ಬಟ್ ಈಗ ಅಂದರೆ ಈ ವರ್ಷದಿಂದ ಮತ್ತೆ ಮೊದಲಿನಾಗೆ ಸ್ವಿಚ್ ಮಾಡಲಾಗಿದೆ. ಅಂದರೆ ಎಕ್ಸಾಮ್ ಪ್ಯಾಟರ್ನಲ್ಲಿ ಈ ವರ್ಷದಿಂದ 180 ಪ್ರಶ್ನೆಗಳು ಇರ್ತವೆ, ಡ್ಯೂರೇಷನ್ 3 ಅವರ್ಸ್ ಇರುತ್ತೆ. ಓಕೆ, ಸೊ ಇದು ರೀಸೆಂಟ್ಲಿ ಬಂದಿರುವಂತಹ ನೋಟಿಫಿಕೇಶನ್ ಹೇಳ್ತಾ ಇದ್ದೀನಿ. ಸೊ KEAಗೆ ಅಪ್ಲಿಕೇಶನ್ ಅಂದರೆ ಕರ್ನಾಟಕದಲ್ಲಿ ಯಾರಿಗೆ ಕೌನ್ಸಿಲಿಂಗ್ ಮಾಡ್ಕೊಳ್ಬೇಕಂತಿದ್ರು ದಯವಿಟ್ಟು ನೀವು ಅಪ್ಲಿಕೇಶನ್ ಈಗ ಹಾಕಬೇಕಾಗತ್ತೆ. ಅದು NEET ಆಗಿರ್ಬೋದು, KCET ಆಗಿರ್ಬೋದು, AHS ಅಂದರೆ BPT HS ವಿದ್ಯಾರ್ಥಿಗಳಾಗಲಿ, ನರ್ಸಿಂಗ್ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಮಾತ್ರ ಈಗ ಹಾಕ್ಲಿಕ್ಕೆ. ಓಕೆ, ಸೊ ಒಂದು ವೇಳೆ ನಿಮ್ಗೆ ಯಾರಿಗಾದರೂ ಗೈಡೆನ್ಸ್ ಬೇಕಾಗಿತ್ತು ಅಪ್ ಟು ಅಡ್ಮಿಷನ್ಸ್ ಆಗೋವರೆಗೂ ನನಗಿತ್ತು ಅಂದರೆ ವಾಟ್ಸಪ್ ಮಾಡಿ. ಮತ್ತು KCET ಮತ್ತು NEET crash course ನಡೆಸಲಾಗುತ್ತೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ, ಅಂದರೆ ಕಲಬುರಗಿಯಲ್ಲಿ ಆಫ್ಲೈನ್ ಇರುವಂಥದ್ದು. ಕಲಬುರಗಿ ವಿದ್ಯಾರ್ಥಿಗಳಿದ್ದರೆ ವಾಟ್ಸಪ್ ಮಾಡಿ. ಓಕೆ, ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye. ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ ಲೇಟೆಸ್ಟ್ ಆಗಿ NEET ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿ ಇದೆ ಎಕ್ಸಾಮ್ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ. ಕೋವಿಡ್ಗಿಂತ ಮೊದಲು 180 ಪ್ರಶ್ನೆಗಳು ಒಳಗೊಂಡಿರ್ತಾ ಇದ್ದು ಪ್ರಶ್ನೆ ಪತ್ರಿಕೆಯಲ್ಲಿ, ಕೋವಿಡ್ ನಂತರ 200ಗೆ ಮಾಡಲಾಗಿತ್ತು. ಬಟ್ ಈಗ ಅಂದರೆ ಈ ವರ್ಷದಿಂದ ಮತ್ತೆ ಮೊದಲಿನಾಗೆ ಸ್ವಿಚ್ ಮಾಡಲಾಗಿದೆ. ಅಂದರೆ ಎಕ್ಸಾಮ್ ಪ್ಯಾಟರ್ನಲ್ಲಿ ಈ ವರ್ಷದಿಂದ 180 ಪ್ರಶ್ನೆಗಳು ಇರ್ತವೆ, ಡ್ಯೂರೇಷನ್ 3 ಅವರ್ಸ್ ಇರುತ್ತೆ. ಓಕೆ, ಸೊ ಇದು ರೀಸೆಂಟ್ಲಿ ಬಂದಿರುವಂತಹ ನೋಟಿಫಿಕೇಶನ್ ಹೇಳ್ತಾ ಇದ್ದೀನಿ. ಸೊ KEAಗೆ ಅಪ್ಲಿಕೇಶನ್ ಅಂದರೆ ಕರ್ನಾಟಕದಲ್ಲಿ ಯಾರಿಗೆ ಕೌನ್ಸಿಲಿಂಗ್ ಮಾಡ್ಕೊಳ್ಬೇಕಂತಿದ್ರು ದಯವಿಟ್ಟು ನೀವು ಅಪ್ಲಿಕೇಶನ್ ಈಗ ಹಾಕಬೇಕಾಗತ್ತೆ. ಅದು NEET ಆಗಿರ್ಬೋದು, KCET ಆಗಿರ್ಬೋದು, AHS ಅಂದರೆ BPT HS ವಿದ್ಯಾರ್ಥಿಗಳಾಗಲಿ, ನರ್ಸಿಂಗ್ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಮಾತ್ರ ಈಗ ಹಾಕ್ಲಿಕ್ಕೆ. ಓಕೆ, ಸೊ ಒಂದು ವೇಳೆ ನಿಮ್ಗೆ ಯಾರಿಗಾದರೂ ಗೈಡೆನ್ಸ್ ಬೇಕಾಗಿತ್ತು ಅಪ್ ಟು ಅಡ್ಮಿಷನ್ಸ್ ಆಗೋವರೆಗೂ ನನಗಿತ್ತು ಅಂದರೆ ವಾಟ್ಸಪ್ ಮಾಡಿ. ಮತ್ತು KCET ಮತ್ತು NEET crash course ನಡೆಸಲಾಗುತ್ತೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ, ಅಂದರೆ ಕಲಬುರಗಿಯಲ್ಲಿ ಆಫ್ಲೈನ್ ಇರುವಂಥದ್ದು. ಕಲಬುರಗಿ ವಿದ್ಯಾರ್ಥಿಗಳಿದ್ದರೆ ವಾಟ್ಸಪ್ ಮಾಡಿ. ಓಕೆ, ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.